ಮತ್ತು ಇನ್ನೊಂದು ಪ್ರಚಾರ ಮಾಡಿದ್ದಾರೆ, ಅದೇ ಬೆಳಗ್ಗೆ ನಿಮ್ಗೆ ಗೊತ್ತಿದೆ, ಎಸ್ ಐ ಹೇಳಿದ್ರಲ್ಲ, ಡೆತ್ ನೋಟು ಬರೆದಿದ್ದಾಳೆ ಅಂತ. ಯಾವುದೇ ಕಾರಣಕ್ಕೂ ಡೆತ್ ನೋಟ್ ಬರೆದಿಲ್ಲ, ಅದು ಎಲ್ಲ ವಾಹಿನಿಲೂ ಬರ್ತಾ ಇದೆ. ನಾನು ನಿಮ್ಮ ಮುಖಾಂತರ ಹೇಳ್ತೀನಿ, ಅದನ್ನೊಂದು ಪ್ರಸಾರ ಮಾಡಬೇಡಿ. ಯಾಕೆಂದರೆ ಸುಮ್ಮನೆ ಒಂದು ಅಪಪ್ರಚಾರ ಮಾಡಬಾರ್ದು. ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳಿಗೆ ಒಂದು ಏನು ಮೆಚೂರ್ ಇರುತ್ತೆ, ನಾವು ಡೆತ್ ನೋಟ್ ಬರೆದಿಟ್ಟು ನಾವು ಸುಸೈಡ್ ಮಾಡ್ಕೊಳ್ಬೇಕು ಅನ್ನೋದೊಂದು ಮಟ್ಟಕ್ಕೆ ಯಾವ ಕಾರಣಕ್ಕೂ ಅವಳು ಹೋಗಲಿಲ್ಲ, ಹೋಗೋಂಥ ಪರಿಸ್ಥಿತಿನೂ ಇಲ್ಲ.
ಹಂಗಾರೆ ಸುಮ್ಮನೆ ಈಗ ರೂಮರ್ ಹಬ್ಬಿಸ್ತಾ ಇದೆ.
ಅದು ಅಪಪ್ರಚಾರ, ರೂಮರ್ ಹಬ್ಸಿದ್ದಾರೆ, ಖಂಡಿತ ಅದು ರೂಮರು.
ಹ್ಞೂ
ಅವರೇ ಹೇಳಿದ್ರಲ್ಲ, ಅಂದರೆ ಈಗ ನೀವೊಂದು ಫ್ರೆಂಡ್ ಆದರೆ ನಿಮ್ಮ ಬಗ್ಗೆ ನೀವು ಮುಂದೆ ಏನಾಗ್ತೀರಾ ಹಾಗೆ ಹೀಗೆ ಅಂತ ನಾವೊಂದು ಸೋಷಿಯಲಾಗಿ ಅವಳು ಬರೆದಿದ್ದಾಳೆ ಬಿಟ್ಟರೆ ಅದರಲ್ಲಿ ನಾನು ಎಲ್ಲೂ ಸಾಯ್ತೀನಿ ಅಂತ ಮೆನ್ಷನ್ ಮಾಡಿಲ್ಲ ಅಂತಲೂ ಎಸ್ ಐ ಹೇಳಿದ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಕೆಲವರೆಲ್ಲ ಕೆಲವು ವಾಹಿನಿಯಲ್ಲಿ ಡೆತ್ ನೋಟ್ ಇತ್ತು, ಡೆತ್ ನೋಟ್ ಇತ್ತು ಅಂತ ನಾವು ಎಲ್ಲದನ್ನೂ ನನಗೆ ಕರೆದು ಟೆಸ್ಟ್ ಮಾಡಿ ಎಲ್ಲ ತೋರಿಸಿದ್ದಾರೆ.
ಹ್ಞೂ
ಬ್ಯಾಗಿನ ಬಗ್ಗೆ ಒಂದು ಎಕ್ಸ್ಚೇಂಜ್ ಆಗಿದೆ ಅಂತ ಒಂದು ಇದಿದೆ, ಅದು ಏನೋ ಗೊತ್ತಿಲ್ಲ.
ಹ್ಞೂ
ಮತ್ತು ಅವಳು ಹಾಕಿರೋ ಡ್ರೆಸ್ಸು ಸಹ ಚೇಂಜ್ ಇತ್ತು, ಅದನ್ನು ಅವಳು ಕ್ಲೋಸ್ ಫ್ರೆಂಡ್ ಹತ್ರ ಕೇಳಿದಾಗ ನಾವೇ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು ನನ್ನ ಬಟ್ಟೆ ಅಂತ ಅವಳು ಸ್ಫೂರ್ತಿ ಅನ್ನೋಳು ಹೇಳಿದ್ಲು.
ಹ್ಞೂ
ಹಾಗಾಗಿ ಅದರಲ್ಲೆಲ್ಲ ನಮಗೇನು ಅನ್ನಿಸ್ಲಿಲ್ಲ. ಆದರೆ ಅದು ಡೆತ್ ನೋಟ್ ಇಲ್ಲ ಅಂತೆ, ಇರಲಿಲ್ಲ ಅಂತೆ, ಸುಮ್ಮನೆ ಎಲ್ಲ ಏನೇನೋ ಪ್ರಚಾರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆನೂ ನಾವು ಮಾಹಿತಿ ತಿಳ್ಕೊಂಡಾಗ ಅದೇ ಸ್ಟೋರಿ ಬರೆದಿದ್ದು ಬಿಟ್ಟರೆ ಅದರಲ್ಲಿ ನಾನು ಸಾಯ್ತೀನಿ ಅಂತ ಯಾವುದೇ ಕಾರಣಕ್ಕೂ ಬರೆದಿಲ್ಲ ಅಂತಲೂ ಹೇಳಿದ್ರು.
ಆಯಿತು.
ಅವಳು ಆ ಡಿಸೈಡ್ ಮಾಡಲೇ ಇಲ್ಲ, ಸಾಯ್ತೀನಿ ಅಂತ ಡಿಸೈಡ್ ಮಾಡಿದರೆ ಅವಳು ಬೇರೆ ಏನಾದರೂ ಬರೆದಿಡ್ಬೋದಿತ್ತಲ್ಲ.
ಹ್ಞೂ
ಫ್ರೆಂಡ್ ಬಗ್ಗೆ ಅವಳು ಏನು ಸ್ಟೋರಿ ಬರೀತಿರಲಿಲ್ಲ.
ಹೌದು.
ಅದೇ ಇದರಲ್ಲಿ ನಮಗೆ ನ್ಯಾಯ ಬೇಕು. ಎಲ್ಲ ಪರಿಹಾರ ಪರಿಹಾರ ಅಂತಾರೆ, ನಮಗೆ ಪರಿಹಾರ ಅಂದರೆ ನ್ಯಾಯನೇ ಒಂದು ದೊಡ್ಡ ಪರಿಹಾರ ಅಂತ ನಾವು ಎಣಿಸ್ಕೊಳ್ತೀವಿ. ಪರಿಹಾರ ಕೊಟ್ಟು ಇದನ್ನು ಯಾವುದೇ ಕೇಸನ್ನು ನಮ್ಗೆ ಮುಚ್ಚಾಕೋದು ಬೇಡ.